ಈ ಸದ್ಯದಾಗ full entertainer, comedy and family cinema ಅಂದ್ರೆ ಅದ ಸು ಫ್ರಮ್ ಸೋ. ಇದು JP Thuminadu ಅವರ ಡೈರೆಕ್ಟರ್ ಮಾಡಿರುವಂಥ ಒಂದು ಚಿತ್ರ ಆಗೈತಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ಕೊತಾ, ಇನ್ನು ಕತಿ ವಿಚಾರಕ್ಕೆ ಬರೋದಾದ್ರೆ, ದಕ್ಷಿಣ ಕನ್ನಡ ಅನ್ನೋ ಒಂದು ಹಳ್ಳಿ, ಅಲ್ಲಿ ಅಶೋಕ್ ಅನ್ನೋ ಒಂದು ಪಾತ್ರ ಐತಿ. ಅವನ ಮೈಮ್ಯಾಲ ಬೇರೆದವ್ರ ಆತ್ಮ ಬಂದೈತೆ ಅನ್ನೋದ ಊರು ತುಂಬ ಸುದ್ದಿ ಹಬ್ಬೈತಿ. ಈಗ ಅದನ್ನು ಬಿಡಿಸೋದ ಊರಿನವ್ರ ಪ್ರಮುಖ ಗುರಿ ಆಗೈತಿ. ಗುರಿ ಕಡೆ ಹೊರಟಿರೋ ಇವ್ರ ಪ್ರಯತ್ನ ಹೆಂಗೈತಿ, ಅಲ್ಲಿ ಇವ್ರಿಗೆ ಬಂದಿದ್ದ ಸವಾಲುಗಳು ಯಾವ್ಯಾವ ರೀತಿ ಅದಾವು, ಹಂಗೆ ಈ ಪಾಯಿಂಟ್ ಇಟ್ಕೊಂಡು ಡೈರೆಕ್ಟರ್ ನಮಗೆ ಏನು ಹೇಳಕ್ಕೆ ಹೊಂಟಾರೋ ಅನ್ನೋದನ್ನು ಫಿಲ್ಮ್ ನೋಡಿದ್ರನ ಮಜಾ ಐತಿ. ಇದ್ರಾಗ ಎಮೋಷನ್ ಐತಿ, ಭಯ ಐತಿ, ಕಾಮಿಡಿ ಅನ್ಕರ ಫುಲ್ ಐತಿ. ಎಲ್ಲ ಸೇರಿ ಒಂದು ಮಸ್ತ್ ಫಿಲ್ಮ್ ಮಾಡಿದಾರು. ಒಂದು ಎಫೆಕ್ಟಿವ್ ಸಿನಿಮಾ ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು, ಹೆಂಗೆ ಡೆಲಿವರಿ ಮಾಡಬೇಕು, ಅದನ್ನು ಪ್ರೇಕ್ಷಕರಿಗೆ ಯಾವ ರೀತಿ ತೋರಿಸ್ಬೇಕು ಅನ್ನೋದನ್ನು ಇಲ್ಲಿ ತೋರಿಸ್ಕೊಟ್ಟಾರು. ಇನ್ನು ಈ ಹಳ್ಳಿ ಎಷ್ಟು ಮಸ್ತ್ ಐತಿ ಅಂದ್ರೆ, ಆ ಕ್ಯಾರೆಕ್ಟರ್ಗಳು ಎಷ್ಟು ರಿಲೇಟಬಲ್ ಆಗಿದಾವೆ ಅಂದ್ರೆ, ಎಲ್ಲಿ ಮಾರಾಯ ನೀವು ನಿಮ್ಮ ಊರಾಗ ಅದೀರೇನೋ, ಡೈರೆಕ್ಟರ್ ನಿಮ್ಮನ್ನ ಹುಡ್ಕೊಂಡು ಅಲ್ಲಿ ಬಂದಾರು, ನಿಮ್ಮ ಜೊತೆನ ಮಾತಾಡತ್ತಾರು, ನಿಮ್ಮ ಮುಂದೆ ಊರಿನವ್ರು ಎಲ್ಲರಿಗೂ ಹೇಳತ್ತಾರೇನೋ ಅನಿಸ್ತೈತಿ. ಅಷ್ಟು ಚಂದ ಕತಿ ಬರ್ದಾರು, ಅಷ್ಟು ಚಂದ ಕನೆಕ್ಷನ್ ಕಟ್ ಆಗದಂಗೆ ಲಾಸ್ಟ್ ತನಕ ತಗೊಂಡು ಹೋಗಿದಾರು. ಸಿನಿಮಾ ಸ್ಟಾರ್ಟ್ ಆದ್ಮೇಲ್ದ ಕತಿ ಒಳಗೆ ಇಳಿಸಿಬಿಡ್ತಾರೋ, ಹೆಚ್ಚು ಟೈಮ್ ಅನ್ಕರ ವೇಸ್ಟ್ ಮಾಡೋದಿಲ್ಲ. ಅಲ್ಲಿನ ಪರಿಸ್ಥಿತಿ, ಕ್ಯಾರೆಕ್ಟರ್ಗಳ, ಡೈಲಾಗ್ಗಳ ನಡ್ಕೋ ರೀತಿ ಒಳಗೆ ಸ್ಟೇಜ್ ಮಾಡಿಬಿಡ್ತಾರೋ. ಎಲ್ಲೂ ಸಿನಿಮಾ ಸ್ಲೋ ಅನಿಸೋದಿಲ್ಲ, ಹೋಗುದಿಲ್ಲ. ಸೀನ್ ಟು ಸೀನ್ ಮಸ್ತ್ ಮಾಡಿದಾರು. ಎಷ್ಟು ಪಾಸಿಟಿವ್ ಅಂದ್ರೆ ಇಲ್ಲಿ ಬಂದಿರೋ ಪಾತ್ರಗಳನ್ಕರ ಮಸ್ತ್ ಅದಾವು. ದಾಮು, ವಾಮನ, ಅಶೋಕ ಮತ್ತು ಅವರಪ್ಪ ರಮೇಶ. ಇನ್ನೊಂದಂದ್ರೆ ಒನ್ ಆ್ಯಂಡ್ ಓನ್ಲಿ ಡಾನ್ ರವಿ ಅಣ್ಣ, ಇದು ಮಸ್ತ್ ಕ್ಯಾರೆಕ್ಟ್ರ ಅದ. ಇವನ ಸುತ್ತಮುತ್ತ ಯಾವಾಗೂ ಒಂದು ಗುಂಪು ಇದ್ದೇ ಇರ್ತೈತಿ. ಬಿಲ್ಡಪ್ ಕೊಟ್ಟು ಕೊಟ್ಟು ಹವಾ ಹಾಕಿ ಇವನ ಮ್ಯಾಲೆ ಏರಿಸ್ತಿರ್ತಾರು. ಎಂಟರ್ಟೈನರ್ ಅನ್ನಕ ಮುಖ್ಯ ಕಾರಣ ಇವ. ಹಂಗೆ ನಾಣ ರೈಟ್ ಹ್ಯಾಂಡ್ ಅನ್ನೋ ಥರ ನಡ್ಕೋ ಸತೀಶಣ್ಣ ಇಲ್ಲಿ ಟೋಟಲ್ ಪ್ಯಾಕೇಜ್ ಒಳಗೆ ಬಂದ ಎಲ್ಲರೂ ನಗ್ಸತ್ತಾರು. ಒಬ್ರಾದ್ಮೇಲೆ ತೊಬ್ರ. ಯಪ್ಪ, ಮಜಾ ಬಾ ಅನ್ಕರ ಭಾಳ ಮಸ್ತ್ ಐತಿ. ದೇವಿರ ಡೈಲಾಗ ಮಸ್ತ್ ಅದಾವು. 10 ನಿಮಿಷ ನೋಡ್ರೆ ನಾವು ಸ್ಟಾರ್ಟ್ ಮಾಡಿಬಿಡ್ತು ಇವ್ರ ಡೈಲಾಗ್ಗಳನ್ನ ಹೇಳಕ್ಕೆ. ಆ ದೆವ್ವ ಬಂದೈತೆ ಅನ್ನೋದ್ರಿಂದ ಹಿಡಿದ ಒಂದು ಕಡೆ ಗಾಳಿ ಸುದ್ದಿ, ಇನ್ನೊಂದು ಕಡೆ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋ ವಿಷಯಗಳ ಮಸ್ತ್ ಕನೆಕ್ಷನ್ ಐತಿ. ಸುಲೋಚನಾ ಫ್ರಮ್ ಸೋಮೇಶ್ವರ ಕನೆಕ್ಷನ್ ಕೊಟ್ಟಾರಲ್ಲ, ಮಸ್ತ್ ರೇಟಿಂಗ್ ಬರ್ದಾರು. ಕರುಣಾಕರ್ ಗುರೂಜಿ ಅವರ ಕ್ರಮಗಳ ವಾಂತಿಯಿಂದ ದೆವ್ವ ಓಡ್ತೈತೆ ಅನ್ನೋದು. ಒಂದ ಮಾತೊಳಗೆ ಹೇಳ್ಬೇಕಂದ್ರ, ಇದು ಹಳ್ಳಿ ಒಳಗೆ ನಡೆಯೋ ನಾಟಕ ಇದ್ದಂಗೆ ಐತಿ. ಡಬ್ಬಿಂಗ್ ಮಾಡೋದನ್ಕರ ಭಾಳ ರಿಸ್ಕಿ ಐತಿ. ಇನ್ನು ಇದನ್ನ ರೀಮೇಕ್ ಮಾಡೋದನ್ಕರ ಸಾಧ್ಯನೇ ಇಲ್ಲ ಮಾರಾಯ. ಒಟ್ಟ ಟೋಟಲ್ ಹಳ್ಳಿ ಒಳಗೆ ಏನೇನು ಆಗ್ತಾವಲ್ಲ ಅವನ್ನೆಲ್ಲ ತೋರಿಸಿದಾರು. ನೋಡಿದ್ರೆ ಒಂದು 4-5 ವರ್ಷ ಹಿಂದೆ ಹೋಗ್ತು ನಾವು, ಹಂಗೈತಿ ಮೂವಿ. ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋ ಚಂದ ಅನಿಸಿದ್ರೆ ಒಂದು ಲೈಕ್ ಕೊಟ್ಟು ಹೋಗ್ರಿ. ಹೆಂಗ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋನು. Thank you.